ಗಾಯ್ಸ್, ಮಳೆಗೆ ಫುಲ್ ಅಜ್ಜೋಗ್ಬಿಟ್ಟಿವೋ, ಅಕ್ಕಿ ಚೂರೇ ಚೂರು ಬೆಂಕಿ ಕಾಶಿ ಬಿಡೋಣ ಅಂತ. ಗಾಯ್ಸ್, ಯಾವಾಗ್ಲೂ ಹಿಡನ್ ಫಾಲ್ಸ್ ಹುಡ್ಕಿ ಹೋಗ್ತಾ ಇದ್ದೀವೋ, ಇವಾಗ ಹಿಡನ್ ಕೋಟೆ ಹುಡ್ಕಿ ಹೊಂಟಿವೋ. ಸಕ್ಕದಾಗೈತಿ, ಒಂದ್ ದೊಡ್ಡ ಗುಡ್ಡದ ಮೇಲೆ ಇರೋದು ಕೋಟೆ. ಯಾರಿಗೂ ಗೊತ್ತಿಲ್ಲ, ನಮ್ ಹುಡುಗಗೊಬ್ಬ ಗೊತ್ತು, ಆಮೇಲೆ ಇನ್ನೊಬ್ಬ ಇವ್ರ ತಮ್ಮಗೊಬ್ಬ ಗೊತ್ತು, ಆ ಊರ್ ಪಕ್ಕದವ್ರಿಗೆ ಮಾತ್ರ ಗೊತ್ತಿರೋದೆ ಕೋಟೆ. ಹಸುವ ಕೊಪ್ಪೆ ಹಾಕಿಂದು ಹೋಗೋಣ. ತುಂಬಾ ದಿನ ಆಗಿತ್ತು ವಿಡಿಯೋ ಮಾಡಿದೆ, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗಿರೋದ್ರಿಂದ ಮಾಡ್ಲಾಯ್ತು ವಿಡಿಯೋ ಅಷ್ಟೇ.
ಸತ್ಯ ಹೇಳ್ರಿ.
ಕೊಪ್ಪೆದಾಗೆ ಸಿಸ್ಟಮ್ ಬಂದಿತ್ತದೆ ಈ ತರ. ಇದು ಅದು ಈ ಒಳಗೆ ಕೊಟ್ಟಿರ್ತಾರಪ್ಪ, ಆವಾಗೆಲ್ಲ ಇಲ್ಲೇ ಇಲ್ಲೇ ಕೊಟ್ಟಿರೋರು.
ಹಾಕಕ್ಕೆ ಗೊತ್ತಿಲ್ಲ.
ಇವಾಗ ಅದೇನಂದ್ರೆ ಫೋಲ್ಡ್ ಮಾಡ್ಬೇಕಾರೆ ತೂತ ಬಿದ್ಬಿಡ್ತಾವ ಏನಪ್ಪ. ಇದು ಪಕ್ಕ ರೀಸೈಕಲ್ ಆಗಿದ್ದು, ರೆಸ್ಟ್ ಬಂದ್ಬಿಡ್ತದೆ.
ಅಯ್ಯೋ,
ಹುಡುಗ, ಇದು ರೀಸೈಕ್ಲಿಂಗ್ ಕಣ ಇದು. ಇವಂದು ಕೆಂಪ ಐತಿ, ನಂದು ಕೆಂಪ ಐತಿ.
ತಪ್ಪು ತಿಳ್ಕೊಳ್ಳಲ್ಲ ಬಿಡುಗರು, ತಿಳ್ಕೊಳ್ಳ.
ಗಾಯ್ಸ್, ಮಳೆನೇ ನಿಂತ್ಬಿಡ್ತು ನಾವು ಕೊಪ್ಪೆ ಹಾಕಿ ನೀರು ಹೊಡೆದಕ್ಕೆ. ಇದು ನಮ್ ನಸೀಬು ಎಂತ ಹೇಳ್ಬೇಕು ಇದು ಗೊತ್ತಾಗಲ್ಲ. ಯಾವಾಗ್ಲೂ ಅಷ್ಟೇ ಮಳೆ ಇರ್ತೈತಿ, ನಾವು ಕೊಪ್ಪೆ ಹಾಕಿದ ತಕ್ಷಣ ಮಳೆ ಹೋಗೇ ಬಿಡ್ತೈತಿ. ನಾವು ಸೌರ್ಸೋದೇ ಜಾಸ್ತಿ ಹೊತ್ತಾಗ್ಬಿಡ್ತೈತ, ಅದಕ್ಕೆ ಪಾಪ ಮಳೆ ಹೋಗ್ಬಿಡ್ತೈತಿ.
ನೋಡ್ರಯ್ಯೋ ಪಾಪ ಅನಿಸ್ತಿತ್ತು.
ಹಂಗಾಗಿ ಅಲ್ಲಿ ಕಾಣಿಸ್ತೈತಲ್ಲ ಹೆವನು, ಅಲ್ಲೇ ಹೋಗ್ತಿರೋದು. ಅಲ್ಲೇ ಒಂದ್ ದೊಡ್ಡ ಕಲ್ ಬಂಡೆ ಮೇಲೆ ಇರೋದು ಕೋಟೆ, ಸಕ್ಕದ ಕಟ್ಸ್ಯಾರ ಮಾತ್ರ. ಸೂರ್ಯ ಕರ್ಕೋಗ್ತಿರೋದು. ಹೆಂಗೈತ್ ಮಗ, ಸಾಕು ಹೋಗೋದಾ? ಎಷ್ಟ್ ದೂರ?
ಇಲ್ಲಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್.
ಹತ್ತು ಹನ್ನೆರಡು ಪಕ್ಕ ಹನ್ನೆರಡು ಐತಾ?
ಹಾ, ಹನ್ನೆರಡು ಜಾಸ್ತಿನೇ ಐತಿ.
ಈ ಊಟ ಗೀಟ ಮಾಡಿ ಏನಾದ್ರು ತರ್ಬೇಕಿತ್ತಲ್ಲಿ, ತಗ್ಸ್ಬಿಟ್ಟಿರಲ್ಲಿ. ಹನ್ನೆರಡು ಕಿಲೋಮೀಟರ್ ನೆಡ್ಸಿ ಆಯ್ತು, ಹನ್ನೆರಡು ಕಿಲೋಮೀಟರ್ ಟ್ರೆಕ್ಕಿಂಗು ಕ್ರೇಜ್ ಆಗಿರ್ತೈತಿ. ಕಲ್ಲೆ ಪಲ್ಲೆ ಎಲ್ಲ ತಗೊಂಡ್ಬಂಟಿವಪ್ಪ.
ಹಲೋ,
ಹುಲಿ ಇದ್ದು ಮಾಯಾಕವ. ಏ ಹುಲಿ ಇದಾವ? ಆ ಈ ಎಂತ ಅಂದ್ರ
ಹೋಗೋದು ಹೋಗೋದು ಬರೋದು ಡೌಟ್.
ಹಾ ಹುಲಿ ಗಿಲಿ ಎಲ್ಲ ಇದಾವ ಅಂತ ಎಲ್ಲ ಹೇಳ್ತಾ ಇದಾರೆ. ಅದ್ ಬೇರೆ ಹನ್ನೆರಡು ಕಿಲೋಮೀಟರ್ ಟ್ರೆಕ್ಕಿಂಗ್ ಅಂದ್ಬಿಟ್ಟು ಬಾಯಿ ಬಂದ್ಬಿಡ್ತಲ್ಲ. ಬಂದ್ರೆ ಎಂತ ಮಾಡೋದು? ಹುಲಿ ಕಂಟೆಂಟ್ ಕಣ ಹುಲಿ ಬಂದ್ರೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಗಾಯ್ಸ್, ಅಲ್ಲಿ ಕಾಣಿಸ್ತೈತಲ್ಲ ಅಲ್ಲಿ ಕಲ್ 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 ಗುಡ್ಡ, ಅಲ್ಲೇ ಹೋಗ್ಬೇಕಲ್ಲ ಮಗ. ಸುಮಾರು ದೂರ ಐತಿ. ಹುಲಿ ಗಿಲಿ ಎಲ್ಲ ಇದಾವಂತೆ. ಹುಲಿ ಬಂದ್ರೆ ಬೇರ್ ಗಿಲ್ಸ್ ಇದ್ರಾಗ ನೋಡಿನಿ, ಹುಲಿ ಬಂದ್ರೆ ಸುಮ್ಮನೆ ನಿಂತ್ಕೊಳ್ಬೇಕಂತೆ, ಓಡಬಾರ್ದಂತೆ. ಡಾಗಿ ಐತಲ್ಲ ಓಡಾಡ್ತೈತಿ. ಹೆಸರೆಂತ ಇಟ್ಟಿರಾ? ನಮ್ಮನೆ ಪಿಂಟು. ಬಂತಂದ್ರೆ ಆ ಕಿವಿ ಚಟ್ಟೆ ಇದೆಲ್ಲ ತಿರುಪಿ ಕತ್ತಿ ಐತೆ ಹೆಂಗಿದ್ರು ಒಂದ ನಿಂಗ್ ಕೊಟ್ಟು ನಾ ಕಿವಿ ಚಟ್ಟೆ ಹಿಡ್ಕೊತೀನಿ, ನೀ ಬಾಯಿ ಹಿಡ್ಕ. ಐತಲ್ಲ ನಾಯಿ, ಇವರು ಹುಲಿ ಹುಲಿ ಅಂತ ಹೆದರ್ಸ್ತಾ ಇದ್ರಲ್ಲ, ನಂಗ್ ಹುಲಿ ಕಣ್ಣಂಗ ಆಗ್ಬಿಡ್ತು. ನೋಡ್ರೆ ನಾಯಿ. ಜಾರನ್ ಬರ ಹೆಂಗೆ ಜಾರ? ಅವೆಲ್ಲ ಸ್ಕಿಲ್ ಬ್ರೋ ಜಾರದು. ನೋಡ್ದ್ಯಾ, ಶಾರುಖ್ ಖಾನ್ ತರನೇ ಮಾಡ್ದೆ. ಗಾಯ್ಸ್, ಎಲ್ಲಾ ಕಾನಾಗೂ ನೆಟ್ವರ್ಕ್ ಚೂರು ಇರೋದಿಲ್ಲ. ಈ ಕಾನಾಗಪ್ಪ, ಈ ಕಾನಾಗೆ ನಾಲ್ಕು ಕಡ್ಡಿ ನೆಟ್ವರ್ಕ್ ಐತಿ. ಸುಮ್ನೆ ಜಿಮ್ಮಿ ಹೋಗದೆ ಮನೆಗಿದ್ದಿದ್ರೆ ಆರಾಮಾಗಿ ಹತ್ಬೋದಿತ್ತು.
ನಮ್ ತಿಥಿ ಕಾರ್ಡ್ ನಾವೇ ಓದ್ದಂಗಿದೆ.
ಕಾಡ್ಕೊಂಡು ಹೆಜ್ಜೆ ಇಲ್ಲ, ಕಾಡ್ಕೊಂಡು ಹೆಜ್ಜ ಏನಿದಾವ ಮಗ? ಇದು ಕಾಡ್ಕೊಂಡು ಇದಾದ ಸಣ್ಣ ಇದ್ರದ್ದು ಕಣ, ಸಣ್ಣ ಕರುದ್ದೇನ ಗೈಸ್, ಕಾಡ್ಕೊಂಡಲ್ಲ ಇದಾವಂತೆ. ಹುಲಿ ಐತಿ ಅಂತ ಫಸ್ಟು, ಅದಾದ್ಮೇಲೆ ಹನ್ನೆರಡು ಕಿಲೋಮೀಟರ್ ಅಂತ ಅವ್ರ ತಮ್ಮ ಹೆದರ್ಸ್ದ, ಈಗ ಮತ್ತೆ ಕಾಡ್ಕೊಂಡು ಅಂತ ಹೆದರ್ಸ್ತೇನೆ. ಕ್ರೇಜ್ ಐತಿ ಟ್ರೆಕ್ಕಿಂಗ್ ಮಾತ್ರ ಗೈಸ್. ನಾನು ಭಾರಿ ಟ್ರೆಕ್ಕಿಂಗ್ ಹೋಗಿನಿ ಅಪ್ಪ, ಇದ್ಯಾಕ ಭಾರಿ ಕಷ್ಟದ ಅನ್ಸೈತಿ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಇಲ್ಲೈತಲೇ ಕಾಡ್ಕೊಳೋದು ಗೈಸ್, ಅದೇ ಕಾಡ್ಕೊಳೋದು ಹೆಜ್ಜೆ. ಅಪ್ಪ ಕಾಡ್ಕೊಂಡು ಏನಾದ್ರು ಬಂದ್ರೆ ಅದೇ ಇಲ್ಲಿ ಸ್ಕಿಡ್ ಸ್ಕಿಡ್ ಮಾಡ್ಕಿತೋಗಿ ಹೋದೆ. ಮೋಸ್ಟ್ಲಿ ಅವ್ ಕಾಲಿಗೆ ಎ ಬಿ ಎಸ್ ಇಲ್ಲ ಅನ್ಸುತ್ತೆ ಕಣ. ಈಗ ಯಂಗ್ ಜನ್ರೇಷನ್ ಆಗಿದ್ರೆ ಎ ಬಿ ಎಸ್ ಇರ್ತೈತೆ ಅವ್ ಕಾಲಿಗೆ, ಸ್ಕಿಡ್ ಆಗ್ತಿರ್ಲ.
ಇದೆಲ್ಲ ಅವಾಗ ಮೀನ್ ಸಾರಿ ಹಾಕ್ತಿದ್ರಂತೆ.
ಯಾವ್ದಿದ್ನಾ ಎಂತೆಂಥದ್ನ ತಿನ್ಸ್ಕೊಂಡ್ಬಿಟ್ಟಿಯಲೇ ಪಕ್ಕ.
ಹ್ಮ್ ತಿನ್ ನೋಡು. ಆ ಹೂ ತಿನ್ಬೇಡ, ಈ ದಂಟು ತಿನ್.
ಯಾವ್ದುಂಟು ಇದಂಟ ಸುಸ್ತು ಹುಳಿಯಲೆ ಚೆನ್ನಾಗೈತು.
ಹಾಂ
ಅಡಿಲ್ಲ ನಾನು ಬೇರ್ಗಲ್ ಸಾದೆ ಹುಳಿಯಲ್ಲ.
ನನಗೆ ಬೇರೆ ಬೇರೆ ತರ ಎಲ್ಲ ಏನೋ ಸ್ಮೆಲ್ ಬರ್ತಾ ಇದೆ.
ಎತ್ತ ಹೋದ್ರ
ಕೊಳದ ನೋಡಲ್ಲಿ.
ಎಲ್ಲಿದ್ದ ಕೊಳ್ಳೆ? ಕೊಳ್ಳೆ ಬ್ಯಾಡ್ ಸುಮ್ಮನಿರೋದೇ, ಕೊಳ್ಳೆ ಮುರಿಬಾರ್ದು. ಕೊಳ್ಳೆ ಮುರಿದ್ರೆ ಫಾರೆಸ್ಟರ್ ಉಪ್ಪಿಟ್ಟು ಹಾಕ್ತಾರೆ. ಅದೇ ಕೊಳ್ಳೆ ತಗೊಂಡೆ ನಮ್ಮ ಅರ್ಥ ಆಯ್ತು ಅನ್ಸುತ್ತೆ. ಯಪ್ಪ ಬಾ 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 ಕಾನೆ ಏನಾಯ್ತದೆ ಇದ್ ಕೊಡ್ತು. ಏ ಮಗ, ಇದ್ ಕೊಡ್ತು ಸೊಪ್ಪಲ್ಲ ನಾ ಹೆದ್ರಿ ಬಿಟ್ನಲೇ ಮಗ. ಚುಂಗ್ ಚುಂಗ್ ಐತಿ. ಅದೇ ನನ್ ಮಕ್ಕದ ಮೇಲೆ ಐತಿ. ಒಂದ್ಸಲ ಬಾಯಿಗೆ ಬಂದಿತ್ತಿ. ಹೆಂಗಾತು? ಮನೆಗೆ ಎರಡು ಮಟೆ ತಿನ್ಕೊ ಬಂದಿದೆ.
ಹ್ಮ್
ಆ ಮಸಾಲೆ ದೋಸೆ ತಿಂದು ಪಾ ಹೆದ್ರಿಕೊಳ್ಳಿ. ಇದು ಸೇಮ್ ಹಂಗೆ ಅಲ್ಲೇ ಆ ಕೊಡ್ತು ಸೊಪ್ಪು ತರಕ್ಕೈತಿ. ಕಾಡ್ಕೊಳಕ್ಕಲ್ಲ ನನ್ನ ಚಪ್ಲಿಗೂ ಎ ಬೇಸಿಲ್ಲ ನೋಡ್ಲಿ. ಚಪ್ಲಿಗೆ ಎ ಬೇಸ್ ಹಾಕ್ಸೋದೇ ಕಣ. ಎ ಬೇಸ್ ಇಲ್ಲ ಅಂದ್ರೆ ಚಪ್ಲಿ ಹಾಕಲ್ಲ. ಅಯ್ಯಪ್ಪ ಇಲ್ಲಿ ನೋಡಿಲ್ಲಿ ಅವ ಚಪ್ಲಿ ಅಂಗಡಿ ಹೇಳ್ದೆ ಕಣ ಬ್ರೋ, ನೀವು ಟ್ರೆಕ್ಕಿಂಗ್ ಹೋಗ್ತಾ ಇರ್ತೀಯ, ಇದು ಚೆನ್ನಾಗೈತಿ ಹಾಗ ಅಂದ.
ಓಯ್ ಓಯ್
ನೋಡ್ರಿ ಈ ತರ ಬಸ್ಕ ಬಸ್ಕ ಜಾರ್ತೈತಿ. ನನ್ ಚಪ್ಲಿಗೆ ಎ ಬೇಸ್ ಫಿಟ್ ಮಾಡೋದೆ. ಅಬ್ಬಾ ಏ ಮಗ, ಇದು ಕೊಯ್ದಿದ ತಾನಾಗೆ ಆಗಿದ್ದ, ಅದಾಗೆ ಆಗಿದ್ದ, ಏನ್ ಸಗದಾಯ್ತಲ್ಲ. ಆ ಮೂಲೆಗೆ ಹಂದಿರ್ತಾವಂತೆ
ನೋ ಡೌಟ್.
ಗಾಯ್ಸ್. ಇವ್ರೇ ನಮ್ ಗೈಡು ಗಾಯ್ಸ್. ಹಂದಿರ್ತಾವಂತೆ
ನಾವೇ ಬಂದಿವಿ.
ಗಾಯ್ಸ್. ಈ ಗುಡ್ಡ ಪೂರ್ತಿಯಿಂದ ದೊಡ್ಡ ದೊಡ್ಡ ಕಲ್ಲಾಗೆ ತುಂಬಿದೆ. ಎಷ್ಟು ಶಾರ್ಪ್ ಐತ್ ನೋಡು. ಆಗಿನ ಕಾಲದ ರಾಜರು ಇದು ಅಂತ ಮಾಂಸ ಗಿಂಸ ಕಟ್ ಮಾಡಕ್ಕೆ. ಹೌದು, ಆಗಿನ ರಾಜರು ವೆಜ್ಜಾ ನಾನ್ ವೆಜ್ಜಾ? ನಮಗೆ ಯಾಕೆ ಬರ ಕಳ್ಳ ಬಳ್ಳ. ಓಹೋ ಆಕ್ರಣ ಗಾಯ್ಸ್. ಅಂತೂ ಇಂತೂ ಈಗ ಹತ್ತಿ ಹೋದೆ ಉಂಬ್ಳ. ಹಾ, ಇದು ಹೋದ ಜನ್ಮದಾಗ ನಾನು ಎಕ್ಸ್ ಆಗಿರ್ಬೇಕು.
ಹಾಕಿ ಕಡಿಯೋಣ.
ಕೈ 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 ಕೊಡು ಕೈ ಕೊಡು ಬಿಡಿ. ಸರಿ ಸರಿ ತಡಿ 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 ಗಾಯ್ಸ್, ಉಂಬ್ಳ ಬಲಿ ಕೊಡ್ತಾ ಇದೀವ.
ಹಿಡ್ಕಾದ
ತಡಿ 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 ಕೈ ಕೈ ಕೈಯಲ್ಲೇ ಗಾಯ್ಸ್ ನರ ಬಲಿ. ಹಾ ಕುಡು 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 ಕುಡು. ಓ ಒಂದಾಯಕ ಒಂದಾಯಕ ಒಂದಾಯ ಜ ಕುಡು ಕುಡು. ಅಕ್ಕ ಅಕ್ಕ ಅರಿ ಎರಡು ತುಂಡು ಅಕ್ಕ, ಮೂರು ತುಂಡು.
ರೊಂಡೊಂದ್ ಕಡೆ ತುಂಡ, ಮೂರು ತುಂಡು
ನಂಗೆ ಲೆಗ್ ಪೀಸ್ ಹುಡ್ಕ ಲೆಗ್.
ಲೆಗ್ಗೆ ಇಲ್ಲ ಅದಕ್ಕೆ.
ರಕ್ತ ಬರ್ತಿಲ್ಲಲ್ಲ ಗೈಸ್, ರಕ್ತನೇ ಬರ್ತಾ ಇಲ್ಲ ಇವಕ್ಕೆ.
ಕುಡಿಲ್ಲ ಅದು.
ನಾನು ನೆಕ್ಸ್ಟ್ ನ ಕೊಂದ್ಬಿಟ್ಟೆ. ಇವ್ ಕುಲ ಕುಡಕಲ್ಲ ಉಂಬ್ಳ ನೋಡ್ಲಿ, ನನ್ನ ಮಗನ ಬಂದು ಬಂದು ನಂಗೆ ಅಟ್ಯಾಕ್ ಮಾಡ್ತಾವ. ಅದೇ ಕಾನಾಗಲ್ಲ ನೆಟ್ವರ್ಕ್ ಸಿಕ್ತ್ರೆ ಇದೇ ಪ್ರಾಬ್ಲಮ್, ಮಾತಾಡ್ತಾ ಇರ್ತಾವ ಕಷ್ಟ ಸುಖನ. ಗೈಸ್ ನಿಜವಾಗ್ಲು ಎಷ್ಟು ಪೀಸ್ ಆಗೈತೆ ಅಂದ್ರೆ ಸೀರಿಯಸ್ಲಿ ಸಖತ್ತಾಗಿ ಒಳ್ಳೆ ಪೀಸ್ ಆಗೈತೆ. ನೆಮ್ಮದಿ. ಏ ಸಾಕ್ ಬಿಡಾ ಮರ್ಯ. ಏಯ್
ಇಲ್ಲ ಕಣ, ಇಲ್ಲಿ ಹಾಡು ಹಾಕಿದ್ರೆ ಕೇಳಿಸಿದ್ದೆ.
ಆಡ ಹಾಕೋ ಸ್ಪೀಕರ್ ಹಾಡ.
ಮಾತೇ ಇಲ್ಲ.
ಇನ್ನು ಎಷ್ಟು ದೂರ ಹೋಗ್ಬೇಕಾ?
ಇನ್ನೂ ಸುಮಾರು ದೂರ ಹೋಗ್ಬೇಕು.
ತೆಗೆದ್ರಿ ಬಿಡು ಆತ. ಇನ್ನು ಸುಮಾರು ದೂರ ಹೋಗ್ಬೇಕಂತೆ. ಉಂಬಳವನ್ ಸಾಯ್ತದ ಹೌದಾ? ರಕ್ತ ಬಂತಲೇ. ನಾವು ಡೆಟಾಲ್ ತರ್ಬೇಕಿತ್ತಲೆ. ಏನ್ ಸಾಕಾದೈತಲ್ಲ, ಜಾರೇ ಸೀದಾ ಜಾರ ಬಂಡಿ ತರ ಸುಕ್ ಅಂತ ಬಂದ್ಬಿಡ್ತು. ಗೋಪಾಲೆ ಜಾರ್ತಿತ್ತಲೇ. ಕಲ್ ಬಿಟ್ಟು ನೋಡೋಣ ಗಾಯ್ಸ್, ಕಲ್ ಬಿಟ್ಟು ನೋಡ್ತಾ ಇದೆ, ಹಿಂಗೆ ಬೀಳ್ತು ಕಣ. ಗಾಯ್ಸ್ ಗೂಗಲ್ ಮ್ಯಾಪ್ ಹಾಕಿ ಕರ್ಕೋಗ್ತಾ ಇದಾರೆ ನಮ್ಮ. ಅದು ಕಾನ ಕಾನಾಗ ಎಲ್ಲಿ ಗೂಗಲ್ ಮ್ಯಾಪ್ ಇರ್ತಿದ್ದಪ್ಪ, ಲೊಕೇಶನ್ನೇ ತೋರ್ಸಾ ಇಲ್ಲ, ಅದ್ ಹೆಂಗ್ ಕರ್ಕೋಗ್ತಾ ಇದಾರೆ ದೇವ್ರಿಗೆ ಗೊತ್ತು. ಅದೇ ಇಲ್ಲಿ ಕಾಲ್ದಾರಿನೂ ಇಲ್ಲ, ಒಟ್ಟು ಸಿಕ್ಕಿದ್ದಾರೆ ಹೋಗ್ತಾ ನೀವು. ಕಾಡ್ಕೊಳೋದೆಲ್ಲ ಗೈಸ್, ಕಾಡ್ಕೊಳೋದು ಹೆಜ್ಜೆ. ಗಾಯ್ಸ್ ಈ ಗುಂಡಿ ತೆಗ್ದಾರಲ್ಲ, ಇದು ನಿಧಿ ಹುಡುಕಿದ ಗುಂಡಿ ಅಂತೆ. ಬಗ್ದು ಬಗ್ದು ನೋಡಿದ್ರೆ ನಿಧಿ ಸಿಗಿಲ್ಲ, ವಾಪಸ್ ಹೋಗ್ಯಾರ ಅಷ್ಟೇ.
ಹೌದಲ್ವಾ? ತಪ್ಪೇನು?
ಇದು ಇಷ್ಟಲ್ಲ ನರ ಬಲಿ ಹೋಗ್ಬೇಕು.
ನರಬಲಿ ಕೊಡ್ಬೇಕಾ ನಿಜ ನಿಧಿ ಸಿಗಾಕೆ? ಅಲ್ಲಿ ನರಬಲಿ ಕೊಟ್ಟಿರ್ತಾರ, ಆ ಕೆ ಜಿ ಎಫ್ಗೆ ಮೂರ್ ಜನ ಕಡಿತಾರಲ್ಲ ಆತರ.
ಆಯ್ತು, ಆಮೇಲೆ
ಗೈಸ್ ತಿರ್ಸಕಲ್ಲ ಅಂತೆ ಕಡಿ ನೀರ್ ಫುಲ್ ಕಣ್ಕಾಯ್ತ.
ಕಾಣಲ್ಲ, ಕೊಣಕಾಗತ್ತೆ.
ಏಯ್ ಒದಿ ಬರ್ ದೇವ್ರಲ್ಲಿ ಅಂತ ಪಾಪ.
ದೇವ್ರು ಕಡೆಕಲ್ ದೇವ್ರು ನಮಸ್ಕಾರ ಮಾಡಿಕ್ಯಾ, ನಮಸ್ಕಾರ.
ಏಯ್ ಬಟ್ ಅಡಿಗೆ ಮನೆ ಇಲ್ಲ, ಇದೇ ಅಡಿಗೆ ಮನೆನಾ?
ಅಡುಗೆ ಮನೆ ಅಲ್ಲ, ಇಲ್ಲಿ ಕಡೆಕಲ್ ಮಾಡ್ತಿ ತಗೊಂಡು ಹೋಗ್ತಿದ್ರು ಬೇರೆ ಅವ್ರು ರಾಜ.
ಓ ಅಲ್ಲೇ ಮಾಡ್ಕೋಬೋದಿತ್ತಲ್ಲ ಅವರು. ಗಾಯ್ಸ್ ಸುಮಾರು ಕಡೆ ತೆಗ್ದಾರದೆ, ಈ ಕಡೆ ತೆಗ್ದಾರೆ, ಟೋಟಲ್ ಮೂರ್ ಕಡೆ ತೆಗ್ದಾರೆ. ನಮಗೆ ನಿಧಿ ಸಿಕ್ಬಿಡ್ಬೇಕಲ್ಲ. ನಾನ್ ನಾಳೆನೆ Porsche G T three R S ತಂದ್ಬಿಡ್ತೀನಿ ನಾಳೆನೆ. ನಾನ್ ನೋಡಿ ಹುಡ್ಕೊಂಡವ್ರು ಜಾಸ್ತಿ ಜನ ಇದಾರ, ಅದೇ ದಿನ ಬರ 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 ಸೌಂಡ್ ಬರ್ತದೆ ಅಷ್ಟೇ. ಗಾಯ್ಸ್ ಕೋಟೆ ಎಂಟ್ರಿ ಎಂಟ್ರಿ ಫೀಸ್ ಎಷ್ಟೈತೆ ಸರ್? ಎಷ್ಟು ಎಂಟ್ರಿ ಫೀಸು?
ಎಂಟ್ರಿ ಫೀಸು ಗೊತ್ತಿಲ್ಲ ಸರ್.
ಇಲ್ಲ ಅಯ್ಯೋ ನಮ್ಮ ಹತ್ರ ಫೋನ್ ಪೇ ಮಾತ್ರ ಐತಿ, ಕ್ಯಾಶ್ ಇಲ್ಲ ಸರ್.
ಹೌದಾ?
ಹಾಂ ನಡೆಯತ್ತಲ್ಲ.
ಇಲ್ಲ, ಸ್ಕ್ಯಾನರ್ ಬೇಕಾದ್ರೆ ಕೊಡ್ತೀನಿ.
ಯಾವ ಜಿ ಪೇನಾ ಫೋನ್ ಪೇನಾ?
ಯಾವ್ದು ಎಲ್ಲ ನಡೀತದೆ.
ಎಲ್ಲ ಪೇನೂ ನಡೀತದಾ? ಈ ಉಂಬಳ ನೋಡ್ಲಿ, ಕಾಲ ನಿನ್ ಕಾಲಾಗಿಲ್ಲ. ಆ ಈಗ ಈಗ ಐತಲ್ಲ ತಕ್ಕಳ.
ನನ್ನ ಕಾಸು ಫುಲ್ ಒಣಗೈತೆ.
ಗಾಯ್ಸ್ ಇದು ಕೊಡ್ಲು ನೀರ್ ಹೋಗಕ್ಕೆ. ಇದು ಕಾಂಪೌಂಡ್ ಅದೇ, ಕಂಟ್ನ ಅಂತಾರೆ ಇಂಗ್ಲೀಷಾಗೆ ಕಾಂಪೌಂಡ್ ಅಂತಾರೆ, ಕನ್ನಡದಾಗೆ ಕಂಟ್ನ ಅಂತಾರೆ, ಕಂಟಣ. ಗಾಯ್ಸ್ ಫೈನಲಿ ಕೋಟೆ ಹತ್ರ ಬಂದಿವು. ಯಾಕಣ ಎಂಟ್ರಿ? ಗಾಯ್ಸ್ ಇದೆಲ್ಲ ಸುಣ್ಣ ಮತ್ತೆ ಬೆಲ್ಲ ಹಾಕಿ ಕಟ್ಟಿದಂತೆ ನೋಡ್ರಿ, ಏನ್ ಸಖತ್ತಾಗಿ ಕಟ್ಟ್ಯಾರೆ. ಗಾಯ್ಸ್ ಇದು ಸುಣ್ಣ ಬೆಲ್ಲ ಮರಳು ಎಲ್ಲ ಹಾಕಿ ಕಟ್ಟಿದಂತೆ. ಇದು ಇನ್ನೂ ಗಟ್ಟಿಯಾಗೆ ನಿಂತೈತೆ. ಇಂಥ ಕೋಟೆನೆಲ್ಲ ಹುಡುಕ್ತಾ ಇರ್ತೀನಿ ಕಳ್ದೋದವನೆಲ್ಲ. Please do subscribe. Guys ಮೆಟ್ಲೆಲ್ಲ ಐತದೆ ಹತ್ತಿ ಹೋಗಕ್ಕೆ. ಟಕ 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 ಇವೆಲ್ಲ ಫುಲ್ ಉದ್ರೋಗಿರ್ತವೆ. ಉದ್ರೋಗಿಲ್ಲ ಅಂದ್ರೆ ಒಂದು ಎಸ್ಟಿಮೇಟ್ ಹಾಕ್ಬೋದು. ಇದೇ ರೂಮು. ಗಾಯ್ಸ್ ಎಂಟ್ರಾನ ಕೋಟೆ ಒಳಗೆ ಏಯ್ ಮಗ ಬೆಂಡ್ ಆಯ್ತದ, ಮೂರ್ತಿ ಬಿದ್ದಾತಲ್ಲ. ನನ್ನ ನಶೀಬ್ ಬೇರೆ ಚೆನ್ನಾಗಿ ಹಿಡ್ಕೊಂತೀಯಾ? ಹಿಡ್ಕ, ಹೆಗಲ್ ಕೊಟ್ಟು ಇಟ್ಕೊಂತೀಯಲ್ಲ ದೇವ್ರೆ.
ಹೋಗೋಗಿ ದಾಟ್ಬೇಕು.
ಗಾಯ್ಸ್ ಅದೇ ಬಿರುಕ್ ಬಿಟ್ಟಿದೆ.
ಗೈಸ್, ಹೆಗ್ಲು ಕೊಟ್ಟು ಹಿಡ್ದು ಬೀಳೋ ಥರ ಇದೆ ಗೈಸ್.
ಇಲ್ಲಿ ನೋಡಿಲ್ಲಿ ಬಿಳ ತರಕೆ ಐತದೆ, ಬಿಳ ತರಕೆ ಐತ್. ಬಾ ನಾ ಹಿಡ್ಕೊಂತೀವಿ, ಬಾ ಬಾ.
ಬಾ ಬಾ ಬಾ, ಏನ್ ಸಖತ್ತಾಗೈತಿರಲ್ಲ. ಬಾ ಏ ಮಸ್ತ್ ಐತಲ್ಲೇ ಕೋಟೆ. ನಿಜ ಕೋಟೆ ಎಂಟ್ರೆನ್ಸ್ ಸಕ್ಕದ ಐತಿ ಮಾತ್ರ. ಹ್ಯಾಟ್ಸ್ ಆಫ್ ರಾಜರಿಗೆ, ಸೈನಿಕರಿಗೆ, ಕಡ್ತರಿಗೆ, ಎಲ್ಲರಿಗೂ. ಗಾಯ್ಸ್ ಇಲ್ಲೂ ಆಗ್ದಾರದೆ ಗಾಯ್ಸ್, ಅದೇ ತಿಂದಾರದೆ ಇಲ್ಲಿ ಆಗ್ದಾರೆ. ಇಲ್ಲಿ ಹಿಮಾಲ್ ಕೋಟೆ ತಿಂದು ಹೋಗ್ದಾರೆ ಅಲ್ಲ ಮರ್ಯ. ಆ ಪ್ರೈಸು ಆ ಕಬಾಬ್ ತಿಂದೆ ಈ ತರ ಗುಂಡಿ ಹೊಡೆದಾರೆ ಅಂದ್ರೆ ಇನ್ ಬಿರಿಯಾನಿ ಕೊಡ್ಸಿದ್ರೆ
ಹ್ಞೂ ಬಿರಿಯಾನಿ ಕೊಡ್ಸಿ ನೆಲ ಗುದ್ದು ನೀರು ತೆಗಿಯೋದು.
ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಇಲ್ಲೇ ಐತಿ ಅಂತ?
ಏನೋ
ಗಾಯ್ಸ್ ಇಲ್ಲಿ ಯಾವ ತರ ಮಾಡಿದಾರೆ ಅದೇ ಮೇಲ್ ಹಚ್ಚೋಕೆ. ಅವಾಗಿನ ಕಾಲದಾಗ ಇಂಜಿನಿಯರ್ ಸಿಕ್ಕಲ್ಲ ಅಂತ ಅಂತಿದ್ರು ಅವಾಗಿನ ಕಾಲದಾಗ.
ಸೈನಿಕರು ಗೌಡ್ಯಾರ
ಗೌಡ್ಯರು ಗೌಡ್ಯರು ಕಣ, ಮೇಸ್ತ್ರಿ. ಮೇಸ್ತ್ರಿಗೆ ಉತ್ತರ ಕನ್ನಡದ ಭಾಷೆಗೆ ಗೌಡ್ಯರು ಅಂತಾರೆ. ಗಾಯ್ಸ್ ಹುಡ್ರು ಕೂಗ ಹೊಡ್ತಕ್ಕೆ ಸಕ್ಕದ ಐತಿ. ಟನ್ ಟಡನ್ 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 ಟಡನ್. ಅಬ್ಬಾ ಬಾ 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 ಬಾ, ಏನೈತಲ್ಲ. ಏಯ್ ಗಾಯ್ಸ್ ಅಲ್ಲಾಡ್ಸ್ಬಿಡಲೆ ಮೊಬೈಲ.
ಸಖತ್ತಾಗಿದೆ ಮಾತ್ರ.
ವಾ ಬಿಟ್ಟಿ ಏ ಹುಡ್ಗ. ಏ ಮಗ ಮುಕ್ಳೇ ಆಳೈತಲ್ಲ. ಸಕ್ಕದ ಐತಿ ವ್ಯೂ ಪಾಯಿಂಟು ಕೋಟೆ ಎಲ್ಲ.
ಇಲ್ಲಿ ಬಂದು ಹೇಗಾಗ್ತ
ಏ ಮಸ್ತು ಮಮ್ಮ. Thank you so much, thank you so much bro, thank you so much ಕರ್ಕೊಬಂದಿದ್ದಕ್ಕೆ bro. ಅಲ್ಲಿಂದಲೇ ಒಂದು ಶಾರ್ಟಿಂಗ್ಗೆ ಥಮ್ಸ್ ಅಪ್ ಹೈಪೈ. ಮಗ ಕೋಟೆ ಹೆಸರೆಂತ? ಗಾಯ್ಸ್ ಇದು ಕೋಟೆ ಹೆಸರು ಗೊತ್ತಿಲ್ಲ, ಯಾರ ರಾಜರು ಕಟ್ಸಿದಂತನೂ ಗೊತ್ತಿಲ್ಲ. ಮೋಸ್ಟ್ಲಿ ಕೆಳದಿ ರಾಜರು ಕಟ್ಸಿರ್ಬೋದಲ್ಲ, ಕೆಳದಿ ರಾಜರ ಕಟ್ಸಿರ್ತಾರೆ. ಬಟ್ ಈ ಕೋಟೆ ಹೆಸರು ಅಂತಾನೆ ಗೊತ್ತಿಲ್ಲ. ಈ ಉಂಬ್ಳ ಅಂತದೆ ರಕ್ತ ಕುಡ್ದು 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 ಈ ಬಾಡೆ ಬ್ಲಡ್ ಇರೋದೇ ಡೌಟು. ಆದ್ರೆ ಇವಕ್ಕೊಂದ್ ಕೊಡ್ಬೇಕು ನಾವು. ಹೇ ಗೋಪಾಲೆ, ತಾಳಪ್ಪ ಒಂದ್ ಕೆಜಿ ಸೇಬಣ್ಣ ತಿನ್ನು, ಇಲ್ಲಾಂದ್ರೆ ರಕ್ತ ರಿಕವರಿ ಆಗೋದಿಲ್ಲ.
ಸಾಕಾಗತ್ತಾ?
ಮಗ ನಿಮ್ಮ ಅಪ್ಪಗೆ ಇವ್ ಏನಂತ ಹುಟ್ಬಿಟ್ನಾ ಇವ?
ಇಲ್ಲೆಲ್ಲ
ಅಮ್ಮಂಗ್ಲು ಅಮ್ಮಂಗ್ಲು ಪಾಪದ ಕಣ. ಏ ಅಮ್ಮಂಗ್ಲು ಪಾಪದೇ ಬಾ, ಬೇಡ ಒಂಥರ ಎಟ್ಟೆಲೆ ಹುಡ್ಗ. ಒಂದ್ ಹೊರೆ ಹುಲ್ ಕೊಯ್ಕೋಗ ನಿಮ್ಮ ಅಪ್ಪನ್ ಮೆಚ್ಚಕ್ಕೆ. ಒಂದ್ ಹೊರೆ ಹುಲ್ ಕಡ್ಕೊಬಿಟ್ರೆ ಅಪ್ಪ ಬೈಯೋದೇ ಇಲ್ಲ ಇವತ್ ರಾತ್ರಿ.
ಇಲ್ಲೇ ಒಳ್ಳೆ ಹುಲ್
ಕುಯ್ಯಕ್ ಸ್ಟಾರ್ಟ್ ಆಗ್ಬಿಡ್ತಲ್ಲ.
ಹರೆ ಕಟ್ಕೊಂಡು ತಗೊಂಡೋಗೋದು ಬನ್ನಿ.
ಏನಿಲ್ಲ ಅಂದ್ರೂ ಗುಡ್ಡದ ಮೇಲಿನ ಹುಲ್ಲಲ್ಲ, ಹೆಚ್ಚು ಕಮ್ಮಿ ಅಂದ್ರೂ ಮೂರ್ ಲೀಟರ್ ಕೊಡ್ತೈತಿ. ಅದು ಮಲ್ನಾಡ್ ಗಿಡ್ಡ ತಳಿ, ಗ್ಯಾರ್ಸಿ ಗಿರ್ಸಿ ಆಗ್ಬಿಟ್ರೆ ಹತ್ತು ಲೀಟ್ರು.
ಹ್ಞೂ
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.
ಕೋಟೆ ಸಾವಿರತೆ ಅನ್ನೋದೇ. ಇಷ್ಟೆಲ್ಲ ಸಮಸ್ಯೆ ಮಾಡಬಾರ್ದು ಬಾಳ. ಏ ಹುಡ್ಗ ಕೆಳ ಹೋಗ್ಬಿಟ್ಟಿ. ಈಗೇನೋ ಹೋಗಕ್ಕೆ ಮನ್ಸಾಗ್ತಲ್ಲ ಅಂತೆ.
ಹೋಗಕ್ಕೆ ಮನ್ಸಾಗ್ತಿಲ್ಲ.
ನಂಗೊಂದ್ ಸ್ವಲ್ಪ ಹಂಗೆ ಅನ್ಸ್ತೈತಿ. ಈ ತರ ಐತಿ ವ್ಯೂ ಮಾತ್ರ.
ಇಲ್ಲೇ ಇಲ್ಲೆಲ್ಲಾರು ಮನೆ ಕಟ್ಟೋಣ ಅಂದ್ರೆ
ಮನೆ ಆ ಮನೆ ಓಯ್ ಫಾರೆಸ್ಟ್ ಎಂತಲ್ಲ, ನೀನು ಫೌಂಡೇಶನ್ ಎಪ್ಸರ್ ಒಳಗೆ ಬಂದು ಗೂಟ ಇಡ್ತಾರೆ ನಿಂಗೆ.
ಮನೆ ಕಟ್ಟೋಣ ಫಾರೆಸ್ಟ್
ನಾ ಬರೀ ವಿಡಿಯೋ ಮಾಡಿದ್ದಕ್ಕೆ ನಂಗೆ ಆ ಥರ ಮಾಡ್ಯಾರೆ.
ಬೆಣ್ಣೆ ಖಾರದ ಪುಡಿ ಎಲ್ಲ.
ಇನ್ನಿಲ್ಲಿ ಇಲ್ಲಿನ ಸಂಪನ್ಮೂಲ ಕದೀತಾ ಇದೀಯ ಅಂತ ಒಳ ಹಾಕ್ತಾರೆ ಎಂತ ಇಲ್ಲ. ಏನ್ ಸಖತ್ತೈತಲ್ಲ ಪ್ರಕೃತಿ ಮುಂದೆ ಏನೂ ಅಲ್ಲ.
ಹ್ಞೂ ಯಾರ ಪ್ರಕೃತಿ
ಪ್ರಕೃತಿ ಯಾರ ಪ್ರಕೃತಿ ಅಂದ್ರೆ ಇದೇ ಕಣ ಪ್ರಕೃತಿ.
ಇದೇ
ಒಳ್ಳೆ ಹುಡುಗಿಯರ ತರ ಡೋಟ್ ಬರ್ತಾನಪ್ಪ. ಯಾರ ಪ್ರಕೃತಿ ಅಂದ್ರೆ?
ನಮ್ಮ ತಾಳಗುಪ್ಪ ಎಲ್ಲ ಐತೆ.
ತಾಳಗುಪ್ಪ ಯಾವ ಸೈಡ್ ಹೋಯ್ತು ಹುಡುಗ? ಆ ಸೈಡ್ ಹೋಯ್ತು ತಾಳಗುಪ್ಪ. ಹೊಳೆ ಆ ಕಡೆ ಇತ್ತು, ಆ ಕಡೆನೇ ಹೋಯ್ತು.
ಹಾಂ ಈ ಈ ಕಡೆನೇ ಸಿಗಂದೂರು ಬ್ರಿಡ್ಜ್ ಕಾಣಿಸಲ್ಲ ಇಲ್ಲ.
ನಮ್ಮೂರ್ ಆ ಕಡೆ ಐತಿ.
ಅಯ್ಯೋ ನಿನ್ನ ತಲೆ ಏನ್ ತಲೆ ಮರಿಯ.
ಅಲ್ಲ ಕಾಣ್ಬೇಕ
ಗಾಯ್ಸ್ ಬಾಯ್ ಗಾಯ್ಸ್. ಆ ಪ್ರೈಸು ಆ ಕಬಾಬ್ ತಂದ್ಕು ತಿಂದೆ, ಈ ನಮ್ನಿ ಗುಂಡಿ ಹೊಡೆದರೆ ಇನ್ ಬಿರಿಯಾನಿ ಕೊಡ್ಸ್ಬಿಟ್ಟಿದ್ರೆ ಬೋರೇ ಹೊಡೆದ್ಬಿಡೋರು. ಒಂದು ವ್ಯೂ ಪಾಯಿಂಟ್ ಐತೆ ಅಲ್ಲಿ, ಆಮೇಲೆ ಇಲ್ಲೆಲ್ಲ ಗುಂಡಿ ತೆಗ್ದಾರೆ ಆ ಎಗ್ ರೈಸ್ ತಂದ್ಕು ತಿಂದು.
ಬೆಂಡೆತ್ತು ಬಿಡ್ತೀನಿ.
ಗಾಯ್ಸ್ ಹೊಂಟಿವ ಈ ಕ್ವಾಟಿಂದ ಹೊಂಟಿವ. ಇವಾಗ ಇನ್ನೊಂದು ಕ್ರೇಜಿ ಆಗಿರೋ ಒಂದು ವ್ಯೂ ತೋರಿಸ್ತೀವ. ಮಸ್ತ್ ಅಂದ್ರೆ ಮಸ್ತ್ ಐತೆ ಅದು ಮಾತ್ರ. ಗಾಯ್ಸ್ ಇದೇನೋ ಶಂಕ ಅಂತೆ, ಇದ್ರೊಳಗೆ ಹಿಚ್ಕ ಎಲ್ಲ ಇರ್ತಾವ. ಹಿಚ್ಕ ಅಂದ್ರೆ ಗೊತ್ತಾ? ಏಯ್ ಮಗ, ಹಿಚ್ಕೋಕೆ ಇಂಗ್ಲೀಷಾಗ ಎಂತ ಅಂತಾರ? ಸುಮ್ಮನೆ ಸುಕ್ಕ ಕನ್ನಡ ಕನ್ನಡದಾಗ ಹಿಚ್ಕ ಅಂತಾರೆ ಕಣಲಿ. ಗಾಯ್ಸ್ ಇಂಗ್ಲೀಷಾಗೆ ಏನೋ ಎಂತ ಹೇಳ್ತಾರ ನಂಗೆ ಗೊತ್ತಿಲ್ಲ, ಒಟ್ಟು ಕನ್ನಡದ ಹಿಚ್ಕ ಅಂತಾರೆ. ಹಿಚ್ಕ ಅಂದ್ರೆ ಅದೇ ಒಂಥರ ಲೊಳೆ ಲೊಳೆ ಮೇಣ ಮೇಣ ಆಗಿರ್ತೈತಲ್ಲ, ಅದಕ್ಕೆ ಹಿಚ್ಕ ಅಂತು. ಇಂಗ್ಲೀಷಾಗ ಏನಂತಾರ ಗೊತ್ತಿಲ್ಲ, ಇಂಗ್ಲೀಷಾಗ ಎಂತ ಅಂತಾರೆ ಕಮೆಂಟ್ ಮಾಡ್ರಿ. ಈಗ ಹಿಚ್ಕ ಅಂತ ಗೊತ್ತಿರೋದಲ್ಲ, ಅದನ್ನ ಕಮೆಂಟ್ ಬಾಕ್ಸಾಗ ಓದಾಕ್ ಬರ್ತಾರೆ, ಅದಕ್ಕೆ ಹಿಚ್ಕ ಅಂದ್ರೆ ಅಂತ ಕಮೆಂಟ್ ಮಾಡ್ರಿ. ಉಬ್ಬಿಸ್ಬಾರ್ದಲ್ಲೇ ಹುಡ್ಕ ಒಂದೊಂದನ್ನ ಉಬ್ಬಿಸ್ಬಾರ್ದು ಕಣ.
ಅದ್ರೊಳಗೆ ಎಂತ ಇಲ್ಲ ಕಣ.
ಹಂಗಲ್ಲ, ಮೊಟ್ಟೆ ಓಡ ಉಬ್ಬಿಸ್ಬಾರ್ದಂತೆ. ಮೊಟ್ಟೆ ಓಡ್ ಉಬ್ಬಿಸ್ರೆ ಅಂದ್ರೆ ಮೊಟ್ಟೆ ಹೊಡಿತವಲ್ಲ, ಆ ಓಡ್ ಉಬ್ಬಿಸ್ರೆ ಮಕ ಏನೋ ಅದಾಗತ್ತಂತೆ. ಹಂಗೆ ಇದು ಉಬ್ಬಿಸ್ಬಾರ್ದು ಕಣ, ಉಬ್ಬಿಸ್ತಲ್ಲ ಇಬ್ರು ಉಬ್ಬಿಸ್ತೀವಿ ಎಂತಾರು ಆಗ್ಬಿಟ್ರೆ ಹೂವ. ಗೈಸ್ ಇವಾಗ ಒಂದ್ ಗುಡ್ಡು ಹೊಂಟಿವ, ಅಲ್ಲಿ ದೇವರೆಲ್ಲ ಐತಂತೆ, ಕೈ ಮುಕ್ಕು ಬರೋಣ. ನೀರ್ ಕುಡಿಬೋದಾ ಅಪ್ಪ? ಫಸ್ಟ್ ನೀರ್ ಕುಡಿಬೇಕಲ್ಲಿ. ಅಲ್ಲ ನನ್ ವೆರೈಟಿ ಬ್ಯಾಗ್ ಹೆಂಗೈತೆ ಗೈಸ್? ಹೆಂಗೈತೆ ವೆರೈಟಿ ಬ್ಯಾಗ್? ಎಲ್ಲ ಅದ್ರಾಗ ಮಾಡ್ರೆ ನಾ ಕೊಪ್ಪೆಗೆ ವೆರೈಟಿ ಬ್ಯಾಗ್ ಮಾಡ್ಬಿಟ್ಟೆ. ಕೊಪ್ಪೆ ನೂರು ರೂಪಾಯಿ ಕೊಟ್ಟರು ಎಂತೆಂತಕ್ಕೆ ಯೂಸ್ ಆಗೈತೆ ಗೊತ್ತಾ? ಮಳೆಯಿಂದ ರಕ್ಷಣೆ ಮಾಡ್ತೈತಿ. ಈ ಈ ಥರ ವೆರೈಟಿ ಬ್ಯಾಗ್ ಮಾಡ್ಕೋಬೋದು. ಭಾರಿ ಐತ್ ಕಣ, ಕಾಡ್ ಮಾತ್ರ ಕಾಡ್ ತರಕೆ ಐತ್ ಕಣ. ಗಾಯ್ಸ್ ಇಲ್ಲಿ ಕೂಗ್ತಾ ಹೋದ್ರೆ ದಾರಿ ತಪ್ಪಿ ಹೋಗುದಂತೆ. ನಾವೊಂದ್ಸಲಿ ಚಂದ್ರಗುತ್ತಿ ಕೋಟೆ ದಾರಿ ತಪ್ಪಿಸಿದ್ದೆ. ಗಾಯ್ಸ್ ಫೈನಲಿ ಕೆರೆ ಹತ್ರ ಬಂದಿವ, ಕೈ ಮುಗಿತಾ ಇದ್ದಾನೆ. ಅದು ಇಲ್ಲೊಂದು ದೇವ್ರ ಐತಂತೆ, ಕೈ ಮುಕ್ಕೊಂಡು ಹೋಗ್ಬೇಕಂತೆ. ಏನ್ ಮಾಡಪ್ಪ ದೇವ್ರೆ, ಸೇಪ್ ಹೋಗಿ ಸೇಪ ಮನೆ ಹೋಗಿ ನಮ್ಮ ಅಮ್ಮನ ಮಕ ನೋಡ್ರೆ ಸಾಕಷ್ಟೇ. ಹೆಂಗೈತಲ್ಲ ಕೆರೆ,
ದೇವ್ರ ನೀರು.
ದೇವ್ರ ನೀರು ಏನಾಗಲ್ಲ, ಕುಡಿ ಮಗ. ಗಾಯ್ಸ್ ಅಲ್ಲಿ ದೇವ್ರ ಐತಂತೆ, ದೇವ್ರ ಹತ್ರಕ್ಕೆ ಹೋಗೋ ಧೈರ್ಯ ಮಾಡೋದಿಲ್ಲ, ಇದೇ ಕೈ ಮುಗೀತು, ಕಾಪಾಡಪ್ಪ ದೇವ್ರೆ. ಗಾಯ್ಸ್ ನೀರು ನೀರು ಅಂತ ಸಾಯ್ತಾ ಇದ್ದೆ, ಫೈನಲಿ ನೀರು ಸಿಕ್ತು. ಅಪ್ಪ ಈಗ ಒಂದ್ ಸ್ವಲ್ಪ ಸಮಾಧಾನ ಆಯ್ತು ಜೀವಕ್ಕೆ. ಇಲ್ಲೆಲ್ಲ ಈ ಜೋಡೆ ಮೀಟ್ರುನು ಮಾಡಬಾರ್ದು, ಅಲ್ಲಿ ಇಳಿಬೋದು ಆದ್ರೆ ಇಳಿಯ ಮೀಟ್ರು ಮಾಡಬಾರ್ದು, ಇಳಿಯಂಗೂ ಇಲ್ಲ. ಅಂದ್ರೆ ದೇವ್ರು ಇರ್ತಾವಲ್ಲ ಅಲ್ಲೇ ಹಾಕಿ ಕಮ್ಮಿಕ್ಬಿಟ್ರೆ ನೀರೊಳಗೆ, ಮಗನೇ ನೀನು ಮೇಲೆ ಸ್ವರ್ಗಕ್ಕೆ ಹೋಗೋದ್ ಬೇಡ ಭೂಲೋಕಕ್ಕೆ ಹೋಗು ಅಂತ ಕಳ್ಸ್ಬಿಟ್ರೆ. ಏ ಪಾಪ ಅದ್ ಏನ್ ಮಾಡಿತ್ತ ನಿಂಗೆ?
ಪಾಪ ಅದಕ್ಕೆ ಎತ್ತಿ ಹೋಗಕ್ಕಾತಿಲ್ಲ, ನಡಿಯಕ್ಕಾತಿರ್ಲ ಅಂತ ಎತ್ತಿಗೆ ಹೋಗ್ತದೆ.
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ.
ಏನ್ ಸಖತ್ತ ಕಾಣಿಸ್ತೈತೆ ನೋಡ್ರಿ ಇಲ್ಲಿಂದ ಅಷ್ಟ್ ಹೈಟ್ ಐತಿ, ಬಟ್ ಅಲ್ಲಿ ಹತ್ತಕ್ ಆಗಲ್ಲಂತೆ. ವಾವ್ ಏನೈತಲ್ಲ, ಕೂಗ್ತಾ ಇದಾರಲ್ಲ ಅಷ್ಟ್ ಚೆನ್ನಾಗೈತಲ್ಲ. ಏ ಹಂದಿದ್ ಕಣ ಗಾಳಿ ಬಾ ಅಲ್ಲಿ ಮೇಲೆ ಒಂದ್ ಬಾ, ಅಲ್ಲಿಂದ ಸ್ವರ್ಗ ಐತೆ ಅಂತ ಕರಿತಾ ಇದಾರೆ ಅವಾಗಿಂದ. ನಿಮಗೆ ಒಂದು ಕ್ರೇಜಿ ಆಗಿರೋ ಒಂದು ಹೆವನ್ ತೋರಿಸ್ದೆ, ಇಲ್ಲ ಈ ತರ ಕಾಣಿಸ್ತೈತಿ. ಇದ್ ಮೇಲಾದ್ರೆ ಏನೈತಲ್ಲ ಗಾಯ್ಸ್, ಈಗ ಒಂದ್ ಹೆವನ್ ತೋರಿಸ್ದೆ.
ಏನೈತಲ್ಲ, ಮಳೆ ಬಂತಲೇ ಗಾಯ್ಸ್. ವ್ಯೂ ಹೆಂಗೈತಲ್ಲ, ಮಳೆ ಬಂತು, ಸರಿಯಾದ ಮಳೆ ಬಂತು. ಮಸ್ತ್ ಅಂದ್ರೆ ಮಸ್ತ್ ಐತಿ. ಇಲ್ಲಿ ಜೇನ್ ಕಲ್ಲಮ್ಮ ಅರ್ಶಿನ ಅರ್ಶಿನ ಚಲ್ಕಿಂತ ಹೋಗಿದ್ದಂತೆ ಇದು. ಇದು ಇಲ್ಲೆಲ್ಲ ಐತಿ, ಮುಟ್ಟಲ್ಲ ಅಷ್ಟೆಲ್ಲ ಮೀಟ್ರ್ ಇಲ್ಲ ನಂಗೆ ಮುಟ್ಟ ಅಷ್ಟು. ಅದೇ ಎಷ್ಟೇ ಮಳೆ ಹೋದ್ರು ಏನೇ ಆದ್ರೂ ಅದೇ ಅಳ್ಸೆ ಹೋಗೋದದೇ ಮಗ, ಅಳ್ಸೋದೇ ಇಲ್ಲಲ್ಲ ಇದು. ಅರ್ಶಿನ ಚಲ್ಕಿಂತ ಹೋಗಿದ್ದಂತೆ. ದೇವ್ರೆಲ್ಲ ಐತಿ ಇಲ್ಲಿ ಗಾಯ್ಸ್. ಕೊಪ್ಪೆ ಹಾಕಿತ್ತೆ, ಮಳೆ ಬಂತು. ಈ ಕಡೆ ಅಲ್ಲ ಇದೆ, ಇಲ್ಲೂ ಅದೇ ಅರ್ಶಿನ ಐತೆ. ತಳ್ಳದು ಇಂಕು ಬಂದ್ರು ಆಗೋದಿಲ್ಲ. ಏ ಮಗ, ಏ ನಿಧಾನ ಲೇ, ಏ ಫುಲ್ ಪಾತ್ರಳಲ್ಲ ಕೆಳಗೆ. ಇಂಥ ಒಂದೊಳ್ಳೆ ಹೆವನ್ ತೋರಿಸ್ತಾ ಇದೀನಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿದ್ರೆ ಬೇಗ ಒಂದು ಫಾಲೋ ಮಾಡ್ಕೊಬಿಡಿ. ಒಂಟು ಇಲ್ಲಿಂದ ಮಳೆ ಕಸುವಾಗೆ ಬಂತು, ಗಾಳಿ ಬಂದ್ರೆ ಇಲ್ಲಿ ನಿಜ ನನ್ನಂತೂ ತೇಲ್ಸಿಂದ ಹೋಗ್ಬಿಡ್ತೈತೆ. ಹುಚ್ಚು ಮಳೆ ಹೊಡಿತೈತೆ. ಇವಾಗ ಫಾಗ್ ಬರ್ತದೆ, ಏನ್ ಸಖತ್ತಾಗಿ ಕಾಣಿಸ್ತೈತಲ್ಲ. ಮಳೆನೂ ಹಂಗೆ ಬಂತು, ಫಾಗು ಹಂಗೆ ಬಂತು. ಗಾಯ್ಸ್ ಈಗ ಮಾತ್ರ ಮಸ್ತ್ ಕಾಣಿಸ್ತೈತಲ್ಲ. Guys check out this view, ಮಸ್ತ್ ಮಾತ್ರ. ಏನ್ ಮಸ್ತ್ ಐತಂದ್ರೆ ಮಾತೇ ಬರ್ತಾ ಇಲ್ಲ. ಗಾಯ್ಸ್ ಕಾಡ್ಕೊಳ ಸಗಣಿ ಹಾಕಿತದೆ, ಕೊಚ್ಚುವಾಗೆ ಹಾಕಿತೆ. ಗಾಯ್ಸ್ ದಾರಿ ತಪ್ಪಿಸ್ಕೊಂಡು ಎಲ್ಲೆಲ್ಲ ಬರ್ತಾ ಇದೀವಿ. ಗಾಯ್ಸ್ ಇಲ್ಲಿ ಮೇಲಿಂದ ಬಂದಿವು, ಎರಡು ರೋಡ್ ಕಾಣಿಸ್ತೈತಿ, ಈ ಕಡೆನಾ ಈ ಕಡೆನಾ ಅಂತ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ಹೋಗೋದು.
ಮ್ಯಾಪ್ ಹಾಕಿ ನೀವು ಈಗ ಇನ್ನು ಕಮ್ಮಿ ದೂರ ಹೋಗ್ಬೇಕನ. ಇರ ಇರ ಹಾರ್ಬೇಡ ಇರ. ಗಾಯ್ಸ್ ಸುಮಾರು ಹೊತ್ತಾಗಿತ್ತು. ಗಾಯ್ಸ್ ಬಂದಿದ್ದ ದಾರಿನೇ ಬೇರೆ, ಈಗ ಇಳಿತಿರೋ ದಾರಿನೇ ಬೇರೆ. ಆವಾಗ ಸಿಮೆಂಟ್ ರೋಡ ಬಂದಿದ್ವು, ಇವಾಗ ಅದೇ ಟಾರ್ ರೋಡ್ ಕಾಣಿಸ್ತೈತಿ. ಅದು ಸದ್ಯ ಕಳ್ದೋಗದೆ ಬದಿಕ್ ಬಂದಿವಲ್ಲ, ಎಷ್ಟು ದೂರ ಐತಿ ಇನ್ನು? ಗಾಯ್ಸ್ ಫೈನಲಿ ಬದಿಕ್ ಬಂದಿವು. ಇಂಥ ದೊಡ್ಡ ಕಾಣದೆ ಚಡಿದಾಗಿರಿ. ಗಾಯ್ಸ್ ನಾವು ಹೋಗಿದ್ದು ಈ ಕಡೆಯಿಂದ ಹೋಗಿ ಕೋಟೆ ಅಲ್ಲಿ ವ್ಯೂ ಪಾಯಿಂಟ್ ಇದ್ದಿದ್ದು ಅಲ್ಲಿ. ನಾವು ಬಂದಿದ್ದು ಎಲ್ಲಿ ಅಂದ್ರೆ ಈ ಕಡೆ ರೋಡ ಬಂದಿವು, ಅಲ್ಲಿಂದ ನೋಡ್ಕಿಂದು ಹಿಂಗ ಸಿಂಗ ಸಿಂಗ ಸಿಂಗ್ ಸುತ್ತಾರ್ದು ಹಿಂಗ್ ಬಂದಿವು. Thank you so much bro, ನೀವು ಅಂದ್ರೆ ಆಗ್ತಿರಲ್ಲ.
Okay okay welcome.
Thank you thank you bro. ವಾಪಸ್ ಕೊಳ್ಳಿದೆ ಇಟ್ಟಿರಲ್ಲ.
ವಾಪಸ್ ವಾಪಸ್ ಓಕೆ.
Thank you bro, ಸಿಗಲ್ಲ ಮತ್ತೆ. ನಿಂಗೂ ಅಷ್ಟೇ ಗಡಪ್ಪ. ಕಸುವಾಗಿ ತಿನ್ಕೊಂಡು ಬಿರಿಯಾನಿನ ಟೇಸ್ಟ್ ಮಾಡೋಣ.
ಏನಿಲ್ಲ, ಎಂಥದ್ದು ಇಲ್ಲ, ಏನೂ ಇಲ್ಲ.
ಗಾಯ್ಸ್.